ಗೃಹ ಸಚಿವ ಪರಮೇಶ್ವರ್ ಅವರ ತವರು ಜಿಲ್ಲೆಯಾದ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹಾಲ್ಕುರಿಕೆ ಗ್ರಾಮ, ಮಂಜುನಾಥಪುರ ಸುತ್ತಮುತ್ತಲ ಗ್ರಾಮಗಳಲ್ಲಿ ಕೆಲವು ಪ್ರಭಾವಿ ವ್ಯಕ್ತಿಗಳು ರೈತರಿಂದ ನೂರಾರು ಎಕರೆ ಭೂಮಿಯನ್ನ ಗುತ್ತಿಗೆ ಆಧಾರದಲ್ಲಿ ಬಾಡಿಗೆ ಪಡೆದು ಶುಂಠಿ ಬೆಳೆಯನ್ನ ಬೆಳೀತಿದ್ದಾರೆ. ಶುಂಠಿ ಹೊಲದಲ್ಲಿ ಕೆಲಸ ಮಾಡಲು ಮೈಸೂರು, ಚಾಮರಾಜನಗರ, ಕೊಳ್ಳೇಗಾಲ, ಬಳ್ಳಾರಿ, ವಿಜಯಪುರ ಸೇರಿದಂತೆ ವಿವಿಧ ಭಾಗಗಳಿಂದ ಬಡ ಕೂಲಿ ಕಾರ್ಮಿಕರಿಗೆ ಹೆಚ್ಚಿನ ಕೂಲಿ ಆಸೆ ತೋರಿಸಿ ಕರೆತಂದು ಜೀತದಾಳುಗಳಂತೆ ದುಡಿಸಿಕೊಳ್ತಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಕಾರ್ಮಿಕರ ಬಳಿ ಇದ್ದ Aadhaar card, voter ID, mobile ಇನ್ನಿತರ ವಸ್ತುಗಳನ್ನು ಕಿತ್ಕೊಂಡು ಹೆದರಿಸಿ ಬೆದರಿಸಿ ಶೆಡ್ನಲ್ಲಿರಿಸಿಕೊಂಡಿದ್ದಾರಂತೆ. ಕಾರ್ಮಿಕರ ಕಾವಲಿಗೆ ಗೂಂಡಾಗಳನ್ನ ನೇಮಿಸಿ ಜೀತದಾಳುಗಳಂತೆ ದುಡಿಸ್ಕೊಳ್ತಿದ್ದಾರೆ ಅಂತ ತಿಳಿದು ಬಂದಿದೆ. ಇದುವರೆಗೂ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಶುಂಠಿ ಕ್ಯಾಂಪ್ಗಳನ್ನಿಟ್ಟು ಬೇರೆ ಬೇರೆ ಕಡೆ ದುಡಿಸ್ಕೊಳ್ತಿದ್ರು. ಕಳೆದ 2 ವರ್ಷಗಳಿಂದ ಇದೇ ರೀತಿ ದುಡಿಸ್ಕೊಳ್ತಾ ಇದ್ದು ಇದುವರೆಗೂ ₹1 ಕೂಲಿಯನ್ನ ನೀಡಿಲ್ಲ. ಸಂಜೆಯಾದ್ರೆ ಮದ್ಯ ನೀಡ್ತಾರೆ. ಕಾರ್ಮಿಕರು ದಿನವಿಡೀ ನಿರಂತರವಾಗಿ ಹೊಲದಲ್ಲಿ ಕೆಲಸ ಮಾಡಬೇಕು. ಒಂದ್ ವೇಳೆ ತಪ್ಪಿಸಿಕೊಳ್ಳಲು ಯತ್ನಿಸಿದ್ರೆ, ಕೆಲಸ ಮಾಡದಿದ್ರೆ, ಕೂಲಿ ಕೇಳಿದ್ರೆ ಕಾವಲುಗಾರರು ದೊಣ್ಣೆಗಳಿಂದ ದೇಹದಲ್ಲಿ ಬರೆ ಬರುವ ಹಾಗೆ ಹೊಡೆದು ದೌರ್ಜನ್ಯ ಮಾಡ್ತಾರೆ ಅಂತ ಪಾಪ ಕಾರ್ಮಿಕರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ಇದರಿಂದ ಬಂದಿತ್ತು, ಮೈಸೂರಿಂದ.
ಪದ್ಮಾಟಕೀಸ್ ಹತ್ರ.
ನಾವು ನಮ್ಮ ದೊಡ್ಡಮ್ಮವ್ರು ನೋಡೋಕೆ ಹೋಯ್ತು ಸರ್. ನಾನು ಬಂದ್ಬಿಟ್ಟು ಸರ್ ಹೆಂಗಾಯ್ತು ಸರ್, ನಾನು ಬಂದ್ಬಿಟ್ಟು ಅಲ್ಲಿ ಕೂತಿದ್ದೆ ಬಸ್ ಸ್ಟ್ಯಾಂಡಲ್ಲಿ. ಗಾರೆ ಕೆಲಸ ಅದೇ, ನಮ್ಮ ದೊಡ್ಡಮ್ಮ ಅಡ್ಮಿಟ್ ಮಾಡಿದ್ದು, ಗಾರೆ ಕೆಲಸ ಅದೇ ಅಂತಂದು. ಆಯ್ತು ಸರ್ ಬರ್ತೀನಿ ಅಂದ್ರೆ ಇಲ್ಲಿ ಕೇರ್ಪೇಟೆಲ್ಲ ಅಂತ ನಮ್ಮ ದೊಡ್ಡಮ್ಮವ್ರು ಅಲ್ಲಿ ಬಂದ್ಬಿಟ್ಟು ಹೋಗ್ಬಿಟ್ಟು ಹತ್ಬಿಟ್ಟು ಅಲ್ಲಿಂದ ಕರ್ಕೊಂಬ ಸರ್ ನನ್ನ. ಅಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಹೊಡಿತಾರೆ ಸರ್. ಬೆಳಿಗ್ಗೆ 5 ಗಂಟೆ 4 5 ಗಂಟೆ 4 ಎದುರಿಸ್ಕೊಳ್ಳೋ ಸರ್. ಬೆಳಿಗ್ಗೆ ಸಾಯಂಕಾಲ 7 ಗಂಟೆ 8 ಗಂಟೆ ಇಲ್ಲಿ ಬರೋದು ಸರ್ ನಾವು ಕೆಲಸ. ಅಲ್ಲಿ ಗಂಟ್ಲು ಅಗ್ಗಿತಾ ಇರಬೇಕು. ಮೇಕಿಂಗ್ ನಡೆಯುತ್ತೆ, ಅಡಿಗೆ ಹೊಡ್ಬಿಡ್ತಾರೆ ಸರ್.
ಈ ಬಗ್ಗೆ ಮಾಹಿತಿ ಅರಿತ ಹೊನ್ನವಳ್ಳಿ ಪೊಲೀಸರು ಸ್ಥಳೀಯರ ನೆರವಿನಿಂದ ಬುಧವಾರ ರಾತ್ರಿ ಶುಂಠಿ ಕ್ಯಾಂಪ್ಗಳಲ್ಲಿದ್ದ 30 ಮಂದಿ ಕೂಲಿ ಕಾರ್ಮಿಕರನ್ನ ರಕ್ಷಣೆ ಮಾಡಿದ್ದಾರೆ. ಕಾರ್ಮಿಕರನ್ನ ಸದ್ಯ ಹೊನ್ನವಳ್ಳಿ ಸಮುದಾಯ ಭವನದಲ್ಲಿರಿಸಲಾಗಿದೆ. ಸ್ಥಳಕ್ಕೆ ತಿಪಟೂರು ತಹಶೀಲ್ದಾರ್ ಹಾಗೂ ಕಾರ್ಮಿಕ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Thimmaiah, ENEWS TV, Tumakuru.